ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಕನ್ನಡತಿ ಭಾಗ 5. ಇಂದಿನ ವಿಡಿಯೋದಲ್ಲಿ ಕರುನಾಡ ಯಾತ್ರಾ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋಣ. ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ ಎಂಬ ಕುವೆಂಪುರವರ ಕವಿವಾಣಿಯು ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ನೋಡಿ. ಶಿಲೆಯಲ್ಲ ಈ ಗುಡಿಯು ಕಲೆಯ ಬಲೆಯು, ಕಂಬನಿಯ ಮಾಲೆಯನು ಎದೆಯ ಬಟ್ಟಲೊಳಿಟ್ಟು ಧನ್ಯತೆಯ ಕುಸುಮಗಳ ಅರ್ಪಿಸಿಲ್ಲಿ. ಗಂಟೆಯ ಧ್ವನಿಯಿಲ್ಲ, ಜಾಗಟೆಗಳಿಲ್ಲ, ಕರ್ಪೂರದಾರತಿಯ ಜ್ಯೋತಿಯಿಲ್ಲ, ಭಗವಂತನ ಆನಂದ ರೂಪುಗೊಂಡಿರುವುದಿಲ್ಲಿ. ಕುವೆಂಪು ಅವರ ಒಂದೊಂದು ಸಾಲು ಕೂಡ ನಮ್ಮ ಕನ್ನಡದ ಯಾತ್ರಾ ಸ್ಥಳದ ವಿಶೇಷತೆಯನ್ನು ತೋರಿಸುತ್ತಿದೆ. ಯಾವುದೇ ಆಡಂಬರ ಇಲ್ಲದೆ ತನ್ನ ಪಾಡಿಗೆ ತಾನು ಆ ಶಿಲೆಯ ಕಲೆಯು ರಾಮಾಯಣ ಮಹಾಭಾರತ ಕಥೆಯನ್ನು ಹೇಳ್ತಾ ಇದೆ. ಗಂಟೆಯ ಧ್ವನಿಯಿಲ್ಲ, ಜಾಗಟೆಗಳಿಲ್ಲ, ಕರ್ಪೂರದಾರತಿ ಜ್ಯೋತಿ ಇಲ್ಲ, ಭಗವಂತನ ಆನಂದ ರೂಪುಗೊಂಡಿಹುದಿಲ್ಲಿ. ಮೌನವಾಗಿ ರಾಮಾಯಣ ಮಹಾಭಾರತದ ಕಥೆಯನ್ನು ಹೇಳ್ತಾ ಇದೆ. ಭಗವಂತನ ಆನಂದ ರೂಪುಗೊಂಡಿಹುದಿಲ್ಲಿ ಅಂದ್ರೆ ಆನಂದ ಮತ್ತು ಸಂತೋಷ ಎರಡಕ್ಕೂ ವ್ಯತ್ಯಾಸ ಇದೆ. ಸಂತೋಷ ಅಂದ್ರೆ ಬೇರೆಯವರಿಂದ ಏನಾದರೂ ಪಡೆದಾಗ ಆಗುವಂತಹ ಅನುಭವ. ಆನಂದ ಅಂದ್ರೆ ನಮ್ಮಲ್ಲಿರುವುದನ್ನು ಬೇರೆಯವರಿಗೆ ನೀಡಿದಾಗ ಆಗುವಂತಹ ಅನುಭವ. ಭಗವಂತ ಮಾತ್ರ ಎಲ್ಲರಲ್ಲೂ ಏನನ್ನು ಬೇಡದೆ ತನ್ನಲ್ಲಿರುವುದನ್ನು ಬೇರೆಯವರಿಗೆ ನೀಡಲು ಸಾಧ್ಯ. ಅಂತಹ ಆನಂದ ನಮ್ಮ ಯಾತ್ರಾ ಸ್ಥಳಗಳಲ್ಲಿ ನಾವು ಕಾಣಬಹುದು. ಕನ್ನಡದ ನೆಲ, ಜನ, ಜಲ ಎಲ್ಲ ಕಡೆಯಲ್ಲಿಯೂ ಕೂಡ ನಾವು ಭಗವಂತನ ಆನಂದವನ್ನು ಕಾಣ್ತೇವೆ. ಏಕೆಂದರೆ ನಮ್ಮ ಕನ್ನಡ ತಾಯಿಯ ಮೂಲ ಮಂತ್ರ ಅತಿಥಿ ದೇವೋಭವ, ಸರ್ವೇ ಜನ ಸುಖಿನೋ ಭವಂತು. ಯಾರೇ ಹೊರಗಿನಿಂದ ಬಂದರೂ, ಅವರು ಯಾವ ಭಾಷೆಯನ್ನು ಮಾತನಾಡಿದರೂ ಕನ್ನಡಿಗರು ಅವರನ್ನು ಹೊಂದಿಕೊಂಡು ಅವರ ಮಾತನ್ನು ಅರ್ಥೈಸಿಕೊಂಡು ಅವರಿಗೆ ಗೌರವ ನೀಡುತ್ತಾರೆ. ಆದ್ದರಿಂದ ಭಗವಂತನ ಆನಂದ ಇಡೀ ಕನ್ನಡ ನೆಲದಲ್ಲಿ ಕಾಣಬಹುದು ಎಂದು ಹೇಳಲು ಬಯಸುತ್ತೇನೆ. ಕರ್ನಾಟಕದ ಯಾವುದೇ ದೇವಾಲಯಕ್ಕೆ ಹೋದರೂ, ಅದು ಚಿಕ್ಕ ದೇವಾಲಯವಾಗಲಿ ದೊಡ್ಡ ದೇವಾಲಯವಾಗಲಿ, ಹೋದ ಭಕ್ತರಿಗೆ ದಾಸೋಹ ನೀಡದೆ ಕಳಿಸುವುದಿಲ್ಲ.
ಸಾಕ್ಷಾತ್ ಅನ್ನಪೂರ್ಣೆ ಕನ್ನಡ ನೆಲದಲ್ಲಿ ನೆಲೆಸಿದ್ದಾಳೆ. ಹಸಿದವರಿಗೆ ಅನ್ನದಾಸೋಹ ನೀಡುವುದರಲ್ಲಿ ಸಿಗುವಂತಹ ಆತ್ಮತೃಪ್ತಿ ಬೇರೆ ಯಾವುದರಲ್ಲೂ ಸಿಗಲು ಸಾಧ್ಯವಿಲ್ಲ. ಕಣ್ಣಿಗೆ ನೋಟ ಚಂದ, ಆದರೆ ಆತ್ಮಕ್ಕೆ ತೃಪ್ತಿ ಚಂದ. ಹಸಿದ ಹೊಟ್ಟೆಗೆ ಅನ್ನ ನೀಡಿದರೆ ತೃಪ್ತಿಯನ್ನು ಕಾಣಲು ಸಾಧ್ಯ. ಹಸಿದ ಹೊಟ್ಟೆಗೆ ಅನ್ನವನ್ನು ನೀಡುವಂತಹ ತೃಪ್ತಿಯನ್ನು ನೀಡುವಂತಹ ಅನ್ನಪೂರ್ಣೆಯ ಕೃಪಾ ಕಟಾಕ್ಷ ನಮ್ಮ ಕನ್ನಡ ಜನರ ಮೇಲಿದೆ ಎಂದು ಹೇಳಿಕೊಳ್ಳಲು ಕನ್ನಡಿಗರಾದ ನಾವು ಹೆಮ್ಮೆ ಪಡಲೇಬೇಕು. ನಮ್ಮ ಬೆಂಗಳೂರು ಎಲ್ಲ ರೀತಿಯ ಜನರನ್ನು ಸ್ವಾಗತ ಮಾಡುತ್ತದೆ. ಹೊರಗಿನಿಂದ ಬಂದ ಜನರಿಗೆ ಇದು ನಮ್ಮ ಊರಲ್ಲ, ಬೇರೆ ಊರು ಎಂದು ಎಂದಿಗೂ ಅನ್ನಿಸುವುದಿಲ್ಲ. ಯಾರೇ ಬಂದರೂ ನಮ್ಮ ಬೆಂಗಳೂರು ಎಂದು ಹೇಳಿಕೊಳ್ಳುವಷ್ಟು ನಮ್ಮ ಬೆಂಗಳೂರು ಜನರನ್ನು ಆಕರ್ಷಿಸುತ್ತಿದೆ. ಈ ಕಾರಣದಿಂದ ಬೆಂಗಳೂರನ್ನು ಪುಟ್ಟ ಜಗತ್ತು ಎಂದು ಹೇಳುತ್ತಾರೆ. ಏಕೆಂದರೆ ಈ ಜಗತ್ತಿನಲ್ಲಿರುವ ಎಲ್ಲ ರೀತಿಯ ಜನರು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಬೆಂಗಳೂರಿಗೆ ಬಂದ ಯಾರಿಗೂ ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ. ಅಷ್ಟು ಸುರಕ್ಷತೆಯನ್ನು ಬೆಂಗಳೂರಲ್ಲಿ ಪಡೆದಿದ್ದಾರೆ. ಸರ್ವೇ ಜನ ಸುಖಿನೋ ಭವಂತು, ಅತಿಥಿ ದೇವೋ ಭವ ನಮ್ಮ ಕನ್ನಡದ ಜನರ ಮೂಲ ಮಂತ್ರ ಎಂದೇ ಹೇಳಬಹುದು. ನಮ್ಮ ಕನ್ನಡತಿ ಮನೋಹರವಾದ ಹಸಿರು ವನಸಿರಿಯನ್ನು ಸಂಪಾದಿಸಿದ್ದಾಳೆ. ಕನ್ನಡ ತಾಯಿಯು ಸಹ್ಯಾದ್ರಿಯ ಹಸಿರು ಸೀರೆಯನ್ನು ಉಟ್ಟು ಜೋಗದ ಜಲಪಾತದ ಪ್ರೀತಿಯ ಧಾರೆಯನ್ನು ಹರಿಸಿದ್ದಾಳೆ. ಅರಿಶಿನ ಕುಂಕುಮ ಬಣ್ಣದ ಶುಭ ಶಕುನದ ಬಾವುಟವನ್ನು ಹಿಡಿದಿದ್ದಾಳೆ. ಎಲ್ಲ ರೀತಿಯ ಜನರಿಗೂ ಆಲದ ಮರದ ನೆರಳಿನಂತೆ ನೆರಳನ್ನು ನೀಡಿದ್ದಾಳೆ. ತುಂಗಭದ್ರೆ, ಕಾವೇರಿ, ಹೇಮಾವತಿ, ನೇತ್ರಾವತಿ, ಸೌಪರ್ಣಿಕ ನೊರೆ ತೆರೆಗಳಾಗಿ ನದಿಗಳಾಗಿ ರೈತರಿಗೆ ಸಂತುಷ್ಟಿಗಳನ್ನು ನೀಡಿದ್ದಾಳೆ. ನಮ್ಮ ಕನ್ನಡ ತಾಯಿಯ ನೆಲದಲ್ಲಿ ಏನಿಲ್ಲ ಹೇಳಿ, ಎಲ್ಲವೂ ಇದೆ. ಕನ್ನಡ ಜನರಾದ ನಾವೇ ಭಾಗ್ಯವಂತರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಕನ್ನಡತಿಯ ಬಗ್ಗೆ ಮತ್ತೊಂದು ನನ್ನ ವೈಚಾರಿಕತೆಯಲ್ಲಿ ಅರಳಿದ ವಿಚಾರವನ್ನು ಹೊತ್ತು ಬರ್ತೇನೆ. ತಪ್ಪದೇ ವೀಕ್ಷಿಸಿ. ಧನ್ಯವಾದಗಳು.